ಅಲ್ಲ, ಈಗ ಆಭರಣ ಸಿಕ್ಕಿತಾ?
ಮತ್ತೆ ಹೌದಪ್ಪ, ನಿನ್ನಲ್ಲೇ ಇತ್ತು.
ಹಾ. ಹ್ಮ್ ಹ್ಮ್.
ಪರೀಕ್ಷೆ ಮಾಡ್ಬೇಕು ಅಂತ ಹೀಗೆ ಬಂದದ್ದು ನಾನು. ಆ ಪಾಪಿ ಮಗ ವಿದೇಶ ಹುಡುಗಿ ಬಾ ಅವನ ಕರುಂತಿ.
ವಾಸುಕಿ
ಅವ್ರ ಹೆಣ್ಣು ವೇಷ ಯಾವುದು ಹೆಣ್ಣು ಯಾವುದು ಗೊತ್ತಾಗುದಿಲ್ಲ ಅವನಿಗೆ.
ಅವ ಸಾಯ್ಲಿ.
ಹಾ ಹೌದು,
ಈಗ ಆಭರಣ ಏನೋ ಸಿಕ್ಕಿತ್ತು, ತಂದು ಕೊಟ್ಟವ್ರು ಯಾರಂತ ಗೊತ್ತಾಯ್ತಾ?
ಹೇಳುವುದಿಲ್ಲ ಅವ. ಅವನು ಮೊದಲು ಬಾಯಿ ಬಿಡಿಸ್ಬೇಕು.
ಅಜ್ಜ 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 ಅಯ್ಯೋ
ಏ ಏ
ಗಟ್ಟಿ ಬಂಗಾರಪ್ಪ, ನಿನಗೆಂತ ಕೆಲಸ ಇಲ್ಲಿ ದಾರಿ ಬದಿಗೆ?
ಅದು
ಏಯ್ ನೀ
ಏನ್ ಏನ್ ಚಿನ್ನ, ಚಿಟ್ಟಾಣಿ ಚಿನ್ನ, ಚಿಟ್ಟಾಣಿ ಚಿನ್ನ.
ಆ ಕಡೆ ಆ ಕಡೆ ಇದ್ಕ. ಇದು ಇದು ಯಾವುದ ಇದು?
ನಾನು
ಇದು
ಕಿಸ್ವಾ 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 ಕಿಸ್ವಾ
ನೀನ್ ನಿಂತ್ಕ ಸಾಯ ಅಲ್ಲಿ.
ನಾನು ಯಾರು ಗೊತ್ತಾಗ್ಲಿಲ್ವಾ?
ಕಿಸ್ವಾ ಕಿಸ್ವಾ.
ನಿನ್ನ ಅಜ್ಜನ ಆತ್ಮೀಯರು.
ಎಲ್ಲೋ ನೋಡಿದ ಮುಖ,
ಹೆಸರು ಕೇಳಿದ್ದೀಯಾ? ಕಿಶವ
ನಿನ್ನ ಸ್ವರ ಕೇಳಿದ್ರೆ
ವಾಸುಕಿ.
ಅಡ್ಡಿಲ್ಲ ಮರೆ.
ಓ ಹೇಗೆ ಬರಿಲ್ಲ ಅಂದ್ರೆ ಅದನ್ನೇ ಮಾಡ್ತಿರೋದು ನಾನು.
ಅಂದ್ರೆ ವೇಷ ಆದೀತು ಅಂತ.
ಹೌದಾ?
ಅಲ್ಲ, ಈ ವೇಷ ಯಾಕೆ? ಇವರೆಲ್ಲ ಇಲ್ಲಿ ನಿನ್ನೊಟ್ಟಿಗೆ ಯಾಕೆ?
ಆಭರಣ ಕಳ್ಳತನ ಆಗಿದೆ ಎನ್ನುವ ವರ್ತಮಾನ ಬಂತು.
ಹೌದು, ಸರಿ,
ಶೋಧನೆ ಹೊರಟವ ಶೋಧನ, ನೀನೊಬ್ಬರೇ ಹೋಗಿ ಹೋಗಬಾರ್ದು, ನಾವು ಪ್ರಜೆಗಳಾಗಿಯೂ ಪ್ರಯತ್ನ ಮಾಡ್ಬೇಕೆನ್ನುವ ಕಾರಣಕ್ಕಾಗಿ ಈ ಬುದ್ಧಿವಂತಿಕೆಯನ್ನು ನಾನು ಹೊರಟದ್ದು.
ಹೌದು. ಹ್ಮ್ ಆ ಹ್ಮ್ ಇಷ್ಟೆಲ್ಲ ಬುದ್ಧಿವಂತಿಕೆ ಇಲ್ವಾಗಿತ್ತಲ್ಲ.
ದೇವರಣೆ ಇಲ್ಲ
ಓ, ಹೇಳ್ಕೊಟ್ಟವ ಇವ ವೈಕುಂಠನ.
ಯಾರು ಅವನ ಅವನ ಕರ್ಮ ಇದನ್ನ ನೋಡ್ಕೊಂಡೆ ಮೊಳ್ಳಾದ ಅವ. ನೀವು ವಿದೇಶದೊಳಾದ್ರೆ ಹೊಟ್ಟೆಲ್ಲ ಮದುವೆ ಆಗಿ ಹೇಳ್ತಾವ. ನಾನು ಕರ್ಮ ತೀರ್ಲಿಕ್ಕೆ ಮಾಡುದನ್ನ ನೋಡ್ಬೇಕಿತ್ತವ. ಆಯ್ತಾ?
ಆ
ನನಗೆ ಈ ಬುದ್ಧಿವಂತಿಕೆ ಬರ್ತದೆ ಹೇಳು.
ಸರಿ,
ನಮ್ಮಲ್ಲಿ ಇಂಥ ಬುದ್ಧಿವಂತಿಕೆ ಇರುತ್ತಿದ್ರೆ ಒಬ್ಬರಲ್ಲಿ ಮಾತ್ರ ಅಂತ ಮೇಧಾಶಕ್ತಿ ಇರುವುದು ಅವ್ರಿಗೆ ಮಾತ್ರ, ಅವ್ರಿಗೆ ಮಾತ್ರ.
ಯಾರು? ಹ ಯಾರಿಗೆ?
ಕಲೆಯಿತೀರ್ವರ ಕಂಗಳು ರನ್ಮನವು ಕಳೆ ತುಂಬಿ ಬೆಳದಿಂಗಳು. ಸುಳಿ ಮಿಂಚು ಮಿಂಚು ತವಳು ಎಚ್ಚರವಗೊಳ್ಳುತ್ತವಗೆ ತಾನೆಂದಳು.
ಶಭಾಸ್.
ಶರದಿ ಮೇಲೆ ದೂರ ದೂರ ತೇಲಿ ಹೋದರು, ಶರದಿ ಮೇಲೆ ದೂರ ದೂರ ತೇಲಿ ಹೋದರು, ದೂರ ದೂರ ತೇಲಿ ಹೋದರು. ಅರಿಯಬಹುದೇ ನೀರಿನಾಳ ಹಾಯಿ ದೋಣಿಯೋ, ಅರಿಯಬಹುದೇ ನೀರಿನ ಆಳ ಹಾಯಿ ದೋಣಿಯೋ. ಶರದಿ ಮೇಲೆ ದೂರ ದೂರ ತೇಲಿ ಹೋದರು.
ಶಹಬ್ಬಾಸ್, ಯಾರು ಮೆಚ್ಚಿಕೊಳ್ಳಬೇಕು ಎಂಥ ಬುದ್ಧಿವಂತಿಕೆಯ
ಹ್ಮ್ ಹಾ, ಬುದ್ಧಿವಂತಿಕೆ ಮಾಡಿದ್ರೆ ಆಗ್ತದೆ ಹೇಳು, ಇಲ್ಲದೆ ಹೋದ್ರೆ ದೇವಿಯ ಆಭರಣ, ನಮ್ಮ ದೇವಿಯ ಆಭರಣವನ್ನು ಕಾಪಾಡ್ಕೊಳ್ಬೇಕಾದ್ದು ನಮ್ಮವರ ಕರ್ತವ್ಯ.
ರ ಹ ಹೌದು ಅಲ್ವಾ?
ಅದು ಬಿಟ್ಕೊಂಡು ವಿದೇಶದವ್ರು ಬಂದ್ರು ಅಂದ ತಕ್ಷಣ ದೇವಿಯ ಆಭರಣ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ ಅಂತ ಆದ್ರೆ ನಮ್ಮ ನಾಳೆ ಹೀಗೆ ಬಿಟ್ರೆ ನಮ್ಮ ರಾಜ್ಯವನ್ನು ವಿದೇಶಕ್ಕೆ ಮಾರ್ತಾರೆ ಇವ್ರು, ಗೊತ್ತುಂಟಾ?
ಹ್ಮ್ ಹ ಹ ಅಲ್ವಾ?
ಮತ್ತೆ
ಅಂತವರನ್ನ ಶಿಕ್ಷಿಸುವುದಕ್ಕೆ ಪ್ರತಿಯೊಬ್ಬರೂ ಸಿದ್ಧರಾಗಿಯೇ ಇರಬೇಕು.
ಹಾ ಎಲ್ಲ ಪ್ರಜೆ ಹೇಳ್ಬೇಕು,
ಅದಕ್ಕೆ ಆದರ್ಶಪ್ರಾಯಳಾಗಿ ನಿಂತವಳು ಯಾರು?
ಮೇದಿನಿ.
ಆಹಾ, ಹೇಳುವುದೇ ಬೇಡ,
ಅಂದ್ರೆ ಹೀಗಾಗುದಕ್ಕೆ
ಹ್ಮ್
ಎಲ್ಲವೂ ಕಾರ್ಯ ನೋಡಿದ್ರೆ ಅರ್ಥವಾಗ್ತದೆ.
ಹಾ
ಆಭರಣದ ಶೋಧನೆಗೆಂದು ಹೊರಟವನಾದರೂ ಸಹ ಆ ದಾರಿಯನ್ನು ಸುಲಭವಾಗಿಸಿದವಳು ಯಾರು ಅಂತ ಕೇಳಿದ್ರೆ ಇವಳು.
ಹಾ
ಅಂದ್ರೆ ಈ
ಹೌದು.
ಅಲ್ಲ, ಗೊತ್ತಾಯ್ತು.
ಆಭರಣ ಸಿಗ್ಬೇಕು.
ಈ ವಿಚಾರ ನೀನು ಸ್ಪಷ್ಟವಾಗಿ ಹೇಳುವುದೇ ಬೇಡ.
ಹಾ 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 ಚುರುಕು
ಯಾಕೆ ಹೇಳು? ಮೇದಿನಿಯ ಮೆದುಳು ಬಹಳ ಚುರುಕು, ಹೃದಯ ಮಾತ್ರ ಶೂನ್ಯ.
ಎಂತ ಮರೆ?
ಹೇ, ಮಹಾರಾಣಿಯ ಮನಸ್ಥಿತಿ ಏನೆನ್ನುವುದನ್ನು ತಿಳಿದು ರಾಜ್ಯದ ಹಿತಕ್ಕಾಗಿ ಇಷ್ಟೆಲ್ಲ ಮುಂದುವರಿದಂತೆ ಈಕೆಗೆ ಇವಳ ಮನಸ್ಸಿಗೆ ಏನು ಬೇಕು ಅನ್ನುವುದೇ ಗೊತ್ತಾಗ್ತಾ ಇಲ್ಲ.
ಹಾ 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 ಓ ಹೇಳ.
ಹೇ, ಸತ್ಯ ಹೇಳಲೇನ, ಇವಳ ಮೆದುಳು ಮಾತ್ರ ಜೊತೆಗೆ ಇವಳ ಮೆದುಳು ಮಾತ್ರ ಬಹಳ ಚುರುಕು, ಹೃದಯ ಮಾತ್ರ ಶೂನ್ಯ.
ಹಾ ಬಹಳ ಚುರುಕು, ಹಾ ನಂಗಿದು ಅರ್ಥ ಆಗ್ಲಿಲ್ಲ ಮರೆ.
ಅರ್ಥ ಆಗುವವರೆಗೆ ಅರ್ಥ ಆದ್ರೆ ಸಾಕು, ಆಭರಣ ಸಿಕ್ತು ಎಳ್ಕೊಳ್ಳುವ.
ಬರ. ಬರ.